ನಮಸ್ಕಾರ, ನಾನು ಈ ದಿನ ಒಂದು ಸ್ಪೆಷಲ್ ಇನ್ಸ್ಟಂಟ್ ದೋಸೆ, ಅದಕ್ಕೊಂದು ಚಟ್ನಿ ಮಾಡ್ಕೊಂಡು ಬಂದಿದ್ದೀನಿ.
ಇದು ಉಪ್ಪಿಟ್ಟು ರವೆ ಅಥವಾ ಬಾಂಬೆ ರವೆ ಹಾಕಿ ಮಾಡುವಂಥದ್ದು.
ಬನ್ನಿ ಈಗ ಇದ್ರ ವಿಡಿಯೋ ನೋಡ್ತಾ ಹೋಗೋಣ.
ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಒಂದು ಲೋಟ ರವೆ ಹಾಕಿದ್ದೀನಿ. ಇದರ ಅಳತೆಗೆ ಅರ್ಧ ಲೋಟದಷ್ಟು ಮೊಸರು ಹಾಕೋಣ, ಹಾಗೆ ಅರ್ಧ ಈರುಳ್ಳಿ ಹಾಕೋಣ. ಈಗ ಒಂದು ಕಾಲು ಲೋಟದಷ್ಟು ನೀರು ಹಾಕಿ ನಯಸ್ಸಾಗಿ ರುಬ್ಬೋಣ. ರುಬ್ಬಿದ ಮಿಶ್ರಣವನ್ನು ಒಂದು ಪಾತ್ರೆಗೆ ತೆರಪು ಮಾಡೋಣ. ನಾನಿಲ್ಲಿ 2 ಲೋಟ ಆಗಷ್ಟು ರವೆ ತೊಗೊಂಡಿದ್ದೆ. ಈಗ ರುಚಿಗಾಗಷ್ಟು ಉಪ್ಪು, ಕಾಲು ಸ್ಪೂನಷ್ಟು ಸೋಡಾ ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ 10 ನಿಮಿಷ ಹಾಗೆ ನೆನೆಯೋಕೆ ಬಿಡೋಣ.
ಹಿಟ್ಟು ನೋಡಿ, ರುಬ್ಬಿದ ಮೇಲೆ ಉದ್ದಿನ ಹಿಟ್ಟಿನ ದೋಸೆ ಹಿಟ್ಟಿನ ಹದಕ್ಕೆ ಬರುತ್ತೆ. ಯಾಕಂದರೆ ದೋಸೆ ರೆಡಿ ಮಾಡಿದರೆ ಸರಿ. ಒಲೆ ಮೇಲೆ ಕಾವಲಿ ಇಟ್ಟಿದ್ದೀನಿ. ನಾನು ಹೆಚ್ಚಾಗಿ ಕಬ್ಬಿಣದ ಕಾವಲಿನೇ ಉಪಯೋಗಿಸೋದು, ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಈಗ ಎಣ್ಣೆ ಹಚ್ಚಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಯಲಿ. ಇದು ಸೆಟ್ ದೋಸೆ ಥರ. ದೋಸೆ ಹಿಟ್ಟು ಹಾಕಿದ್ಮೇಲೆ ಜಾಸ್ತಿ ತಿಕ್ಕಕ್ಕೆ ಹೋಗ್ಬಾರ್ದು, ಸ್ವಲ್ಪ ಮಾತ್ರ ಮೇಲೆ ಎಣ್ಣೆ ಹಾಕೋಣ. ದೋಸೆ ಮುಚ್ಚಳ ಮುಚ್ಚೋಣ. ಎಷ್ಟು ಚೆನ್ನಾಗಿ ಕಣ್ ಕಣ್ ಬಂದಿದೆ ಅಂತ ದೋಸೆ, ಎಷ್ಟು ಸ್ಮೂತ್ ಇದೆ, ಸ್ಪಂಜಿನ ಥರ. ಇಲ್ಲಿ ರವೆನೂ ಅಷ್ಟೇ, ನಾನು ಬೆಂಗಳೂರು ರವೆ ತೊಗೊಂಡಿದ್ದೀನಿ. ಇಲ್ಲ ಅಂದರೆ ಉಪ್ಪಿಟ್ಟಿನ ರವೆ ಬರ್ತಲ್ಲ, ಸ್ವಲ್ಪ ದೊಡ್ಡದು ಸ್ವಸ್ತಿಕ್ ರವೆ ಆದರೂ ಆಗುತ್ತೆ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ದೋಸೆ ರೆಡಿ. ಇನ್ಸ್ಟಂಟ್ ದೋಸೆ, ಅದಕ್ಕೆ ರುಚಿ ರುಚಿಯಾದ ಚಟ್ನಿ, ಬಹಳ ಚೆನ್ನಾಗಿರುತ್ತೆ, ತುಂಬ ಸ್ಮೂತು ದೋಸೆ ಹೇಗಿದೆ ಅಂತ. ಈ ಚಟ್ನಿನೂ ಒಂದು 4 ದಿವಸ ಇಟ್ಕೊಂಡು ಬೇಕಾದ್ರೂ ತಿನ್ಬೋದು, ಹಾಗೆ ಫ್ರಿಜ್ಜಲ್ಲಿ ಇಡೋಕ್ಕೂ ಬರುತ್ತೆ. ನೋಡಿದ್ರಲ್ಲ ರುಚಿ ರುಚಿಯಾದ ಇನ್ಸ್ಟೆಂಟ್ ದೋಸೆ, ಹಾಗೆ ಅದಕ್ಕೆ ಚಟ್ನಿ ಮಾಡೋದು ಹೇಗೆ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.